Haveri ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದ ಪುರಸಭೆ ಸ್ಥಾಯಿ ಸಮಿತಿಗೆ ನೂತನ ಅಧ್ಯಕ್ಷೆಯಾಗಿ ಬಿಜೆಪಿ ಸದಸ್ಯೆ ಅನುರಾಧ ಸುಧೀರ್ ಮಾಳವದೆ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಗುರುವಾರ ಪುರಸಭೆ ಸಭಾಭವನದಲ್ಲಿ ನಡೆದ ಸ್ಥಾಯಿ ಸಮಿತಿ ಸಭೆಯಲ್ಲಿ ಸ್ಥಾಯಿ ಸಮಿತಿಗೆ ಅನುರಾಧ ಮಾಳವದೆ ಅವರು ಆಯ್ಕೆಯನ್ನು ಸದಸ್ಯರಾದ ಜಾಫರ್ ಖಾನ್ ಪಠಾಣ್ ಸೂಚಿಸಿ ಮಂಜುನಾಥ್ ಬ್ಯಾಹಟ್ಟಿ ಅನುಮೋದಿಸಿದರು. ಉಳಿದಂತೆ ಸದಸ್ಯರಾಗಿ ರೂಪಾ ಬನ್ನಿಕೊಪ್ಪ, ರೇಖಾ ಕಂಕಣವಾಡ, ಸಂಗೀತಾ ವಾಲ್ಮೀಕಿ, ಶೇಖವ್ವ ವಡ್ಡರ್, ಮೈಮುನ್ನಿಸಾ ಲಕ್ಷ್ಮೇಶ್ವರ್, ರಮೇಶ್ ವನಹಳ್ಳಿ ಆಯ್ಕೆಯಾಗಿದ್ದಾರೆ. ನಂತರ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಉಪಾಧ್ಯಕ್ಷೆ ಶಾಂತಾಬಾಯಿ ಸುಬೇದಾರ್, ಸದಸ್ಯರಾದ ಸುಭಾಷ್ ಚೌಹಾಣ್, ಪರಶುರಾಮ್ ಸೊನ್ನದ್, ಮುಖ್ಯಾಧಿಕಾರಿ ಮಲ್ಲೇಶ್ ಎನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಸಾರ್ವಜನಿಕರು, ವಿಶೇಷವಾಗಿ ನಾಮದೇವ ಸಿಂಪಿ ಸಮಾಜದ ಹಿರಿಯರಿಂದ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷೆಯನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಂಜುನಾಥ್ ಬ್ಯಾಹಟ್ಟಿ, ರಮೇಶ್ ವನಹಳ್ಳಿ, ಸುರೇಶ್ ಮೂಳೆ, ನಾರಾಯಣ ಬಗಾಡೆ, ಆನಂದ್ ಲಾಳಗೆ, ವಿಟಿ ಮಾಳವಾದೆ, ಗೀತಾ ಬಗಾಡೆ, ರೂಪಾ ಬಗಾಡೆ ಸೇರಿದಂತೆ ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು. Suresh Aligar, 9 Live News, Shiggavi.